ನೆಕ್ಸ್ಟ್ ಪಾರ್ಟ್, ಇವತ್ತು ನಾವು ಈ ಕ್ಲಾಸಿನಲ್ಲಿ ಸರ್ವಾಧಿಕಾರದ ಲಕ್ಷಣಗಳನ್ನು ಕುರಿತು ನಾವು ಇವತ್ತು ಈ ಕ್ಲಾಸಿನಲ್ಲಿ ನೋಡೋಣ. ಸರ್ವಾಧಿಕಾರದ ಲಕ್ಷಣಗಳಲ್ಲಿ ಒಂದನೇದು, ಒಂದು ಪಕ್ಷ, ಒಬ್ಬ ನಾಯಕ ಹಾಗೂ ಒಂದೇ ರಾಜಕೀಯ ಕಾರ್ಯಸೂಚಿ. ಈ ಸರ್ವಾಧಿಕಾರ ವ್ಯವಸ್ಥೆಯಲ್ಲಿ ಒಂದೇ ಒಂದು ಪಕ್ಷಕ್ಕೆ ಮಾತ್ರ ಅದು ಅವಕಾಶವನ್ನು ನೀಡ್ತದೆ. ಅದು ಸರ್ವಾಧಿಕಾರಿಯ ಪಕ್ಷವಾಗಿರ್ತದೆ ಮತ್ತು ಬೇರೆ ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಅಥವಾ ಸಂಘ ಸಂಸ್ಥೆಗಳಿಗಾಗಲಿ ಕಾರ್ಯನಿರ್ವಹಿಸಲು ಕೂಡ ಅವಕಾಶ ಅಲ್ಲಿ ಇರುವುದಿಲ್ಲ. ಅವುಗಳನ್ನೆಲ್ಲವನ್ನು ಇದರಲ್ಲಿ ರದ್ದು ಮಾಡಲಾಗ್ತದೆ. ಸರ್ವಾಧಿಕಾರಿಯನ್ನು ವಿರೋಧಿಸುವವರನ್ನು ಕೂಡ ನಿರ್ದಯವಾಗಿ ಹತ್ತಿಕ್ಕಲಾಗುತ್ತದೆ. ಇದು ಮೊದಲನೆಯ ಸರ್ವಾಧಿಕಾರದ ಲಕ್ಷಣವಾಗಿದೆ. ಎರಡನೇ ಇದರಲ್ಲಿ ಒಬ್ಬ ನಾಯಕ, ಅಂದರೆ ಸರ್ವಾಧಿಕಾರದಲ್ಲಿ ಒಬ್ಬ ನಾಯಕನೇ ಎಲ್ಲ ತೀರ್ಮಾನಗಳನ್ನು, ನಿರ್ಧಾರಗಳನ್ನು ಇರ್ತವೆ. ಸರ್ವಾಧಿಕಾರ ಸರ್ಕಾರವು ಒಬ್ಬ ವ್ಯಕ್ತಿಯ ನಾಯಕತ್ವದಲ್ಲಿ ಅದನ್ನು ನಡೆಯುತ್ತದೆ ಮತ್ತು ಸರ್ವಾಧಿಕಾರದಲ್ಲಿ ಸಂಪೂರ್ಣ ನಂಬಿಕೆ ಕೂಡ ಅಲ್ಲಿ ಇಡಲಾಗ್ತದೆ. ಸರ್ವಾಧಿಕಾರಿಯು ರಾಷ್ಟ್ರದ ಏಕತೆಯನ್ನು ಪ್ರತಿನಿಧಿಸುತ್ತಾನೆ. ಅವನು ರಾಷ್ಟ್ರದ ಏಕತೆಯನ್ನು ಪ್ರತಿನಿಧಿಸುತ್ತಾನೆ ಮತ್ತು ಸರ್ವಾಧಿಕಾರದಲ್ಲಿ ಎಲ್ಲ ನಿರ್ಧಾರಗಳನ್ನು ಸರ್ವಾಧಿಕಾರಿ ಮಾತ್ರ ತೆಗೆದುಕೊಳ್ಳುತ್ತಾನೆ. ಜನರಿಗೆ ಅಲ್ಲಿ ಅವಕಾಶವನ್ನು ಅಲ್ಲಿ ಕೊಡುವುದಿಲ್ಲ. ಎಲ್ಲ ತೀರ್ಮಾನ, ಅಂತಿಮ ತೀರ್ಮಾನ ಕೂಡ ಸರ್ವಾಧಿಕಾರದೇ ಆಗಿರ್ತದೆ. ಮತ್ತು ಒಂದೇ ರಾಜಕೀಯ ಕಾರ್ಯಸೂಚಿ. ಒಂದೇ ರಾಜಕೀಯ ಕಾರ್ಯಸೂಚಿ, ಇಡೀ ರಾಷ್ಟ್ರಕ್ಕೆ ಒಂದೇ ರಾಜಕೀಯ ಮಾರ್ಗಸೂಚಿ ಕೂಡ ಅಲ್ಲಿ ಇರ್ತದೆ. ಅದು ಸರ್ವಾಧಿಕಾರದ ಪಕ್ಷಕ್ಕಾಗಿ ಮಾರ್ಗಸೂಚಿ ಅದು ಆಗಿರ್ತದೆ. ಅದರ ಪ್ರಕಾರ ಸರ್ವಾಧಿಕಾರ ಆಡಳಿತ ಕೂಡ ಅಲ್ಲಿ ನಡೆಯುತ್ತಾ ಇರ್ತದೆ. ಎರಡನೇ ಲಕ್ಷಣ, ವ್ಯಕ್ತಿ ಸ್ವಾತಂತ್ರ್ಯ ಇರುವುದಿಲ್ಲ. ಇಲ್ಲಿ ಸರ್ವಾಧಿಕಾರಕ್ಕೆ ಎಲ್ಲ ಕೂಡ ನಿರ್ಧಾರ ಆಗಿರ್ತದೆ. ಅದಕ್ಕಾಗಿ ವ್ಯಕ್ತಿಗೆ ಯಾವುದೇ ಸ್ವತಂತ್ರ ಅಲ್ಲಿ ಇರುವುದಿಲ್ಲ. ಸರ್ವಾಧಿಕಾರ ವ್ಯವಸ್ಥೆಯಲ್ಲಿ ವ್ಯಕ್ತಿಯು ವೈಯಕ್ತಿಕ ಸ್ವಾತಂತ್ರ್ಯ ಅಥವಾ ಹಕ್ಕನ್ನು ಅಲ್ಲಿ ಹೊಂದಿರುವುದಿಲ್ಲ. ಅಲ್ಲಿನ ಕಾನೂನಿಗೆ ಅತಿಯಾಗಿ ಗೌರವ ನೀಡುವುದು ಕೂಡ ವ್ಯಕ್ತಿಯು ಹೊಂದಿರುವ ಸ್ವಾತಂತ್ರ್ಯಕ್ಕೆ ಸಮವೆಂದು ಅಲ್ಲಿ ಭಾವಿಸುತ್ತಾರೆ. ಮತ್ತು ಈ ಸರ್ವಾಧಿಕಾರದಲ್ಲಿ ಪ್ರಜೆಗಳಿಗೆ ಯಾವುದೇ ರೀತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯವಾಗಲಿ, ಸಭೆ ಸೇರುವುದಾಗಲಿ, ಸಂಘ ಸಂಸ್ಥೆ ಕಟ್ಟುವುದಾಗಲಿ, ಯಾವುದೇ ಸ್ವತಂತ್ರ ಕೂಡ ಅಲ್ಲಿ ಸರ್ವಾಧಿಕಾರದಲ್ಲಿ ಇರುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಇರ್ತದೆ. ಸರ್ವಾಧಿಕಾರ ಆಡಳಿತವನ್ನು ಟೀಕಿಸುವ ಅಧಿಕಾರಿ ಕೂಡ ಅಲ್ಲಿ ಜನರಿಗೆ ಯಾರಿಗೂ ಕೂಡ ಇರುವುದಿಲ್ಲ. ಜನರ ಸರ್ವಾಧಿಕಾರಿ ಆಡಳಿತವನ್ನು ಒಪ್ಪಲೇಬೇಕು ಮತ್ತು ಅದನ್ನು ಮೆಚ್ಚಲೇಬೇಕು. ಯಾವುದೇ ಅವರು ಟೀಕಿಸುವ ಅಧಿಕಾರ ಕೂಡ ಅವರಿಗೆ ಇರುವುದಿಲ್ಲ.
ಮೂರನೇ ಲಕ್ಷಣ ರಾಷ್ಟ್ರೀಯತೆಯ ವೈಭವೀಕರಣ. ಈ ರಾಷ್ಟ್ರೀಯತೆಗೆ ಅತಿಯಾದ ಪ್ರಾಮುಖ್ಯತೆಯನ್ನು ಈ ಸರ್ವಾಧಿಕಾರದಲ್ಲಿ ನೀಡಲಾಗಿದೆ. ಜನರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ತುಂಬಿ ರಾಷ್ಟ್ರ ಪ್ರೀತಿಯನ್ನು ಅಲ್ಲಿ ಹೆಚ್ಚಿಸುತ್ತದೆ. ರಾಷ್ಟ್ರಕ್ಕಾಗಿ ಜನರ ಯಾವುದೇ ತ್ಯಾಗಕ್ಕೂ ಕೂಡ ಅಲ್ಲಿ ಸಿದ್ಧರಾಗಿರಬೇಕೆಂಬ ಸರ್ವಾಧಿಕಾರವು ನಿರೀಕ್ಷಿಸುತ್ತಾನೆ. ನಾಲ್ಕನೇದು ಏಕಚಕ್ರಾಧಿಪತ್ಯ. ಇದು ನಾಲ್ಕನೇ ಲಕ್ಷಣ. ಸರ್ವಾಧಿಕಾರವು ಏಕಚಕ್ರಾಧಿಪತ್ಯವಾಗಿದ್ದು ಮತ್ತು ಅಲ್ಲಿ ಜನರ ಸಾಮಾಜಿಕವಾಗಲಿ, ರಾಜಕೀಯವಾಗಲಿ, ಶೈಕ್ಷಣಿಕ ಆಗಲಿ, ಆರ್ಥಿಕ ಆಗಲಿ, ಸಾಂಸ್ಕೃತಿಕ ಎಲ್ಲ ಅಂಶಗಳನ್ನು ಕೂಡ ನಿಯಂತ್ರಿಸುತ್ತಾನೆ ಮತ್ತು ರಾಷ್ಟ್ರದ ವಿರುದ್ಧ ಯಾವುದೇ ಇರುವಂತಿಲ್ಲ, ಎಲ್ಲವೂ ರಾಷ್ಟ್ರದ ಪರವಾಗಿ ಇರತಕ್ಕದ್ದು. ಐದನೇದು ಜನಾಂಗ ಶ್ರೇಷ್ಠತೆ. ಸರ್ವಾಧಿಕಾರತ್ವವು ಜನಾಂಗ ಶ್ರೇಷ್ಠತೆಯನ್ನು ಅದು ಒಪ್ಪುತ್ತದೆ. ಜಗತ್ತಿನ ಇತರೆ ರಾಷ್ಟ್ರಗಳಲ್ಲಿರುವ ಜನರಿಗಿಂತ ತಮ್ಮ ಜನಾಂಗವೇ ಶ್ರೇಷ್ಠವೆಂಬುದು ಅಲ್ಲಿ ನಂಬಿಕೆ ಇರ್ತದೆ. ಉದಾಹರಣೆಗೆ ಹಿಟ್ಲರ್ ಜರ್ಮನಿಯವರ ಜಗತ್ತಿನ ಇತರ ರಾಷ್ಟ್ರದ ಜನರಿಗಿಂತ ಶ್ರೇಷ್ಠವೆಂದು ನಂಬಿದ್ದನು. ಸರ್ವಾಧಿಕಾರವು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದ ವ್ಯವಸ್ಥೆಯಾಗಿದೆ. ಪ್ರಜಾಪ್ರಭುತ್ವ ಬೇರೆ ಇದೆ, ಸರ್ವಾಧಿಕಾರ ಬೇರೆ, ಎರಡು ವಿರುದ್ಧವಾದ ವ್ಯವಸ್ಥೆಯಾಗಿವೆ. ಎರಡನೇ ಮಹಾಯುದ್ಧವು ಸರ್ವಾಧಿಕಾರದ ಫಲವಾಗಿ ಬಹುತೇಕ ಆಧುನಿಕ ರಾಷ್ಟ್ರಗಳು ಕೂಡ ಪ್ರಜಾಪ್ರಭುತ್ವವನ್ನೇ ಅಳವಡಿಸಿಕೊಳ್ಳುತ್ತಿವೆ. ಸಮತಾವಾದಿ ಸರ್ಕಾರ. ಈ ಸಮತಾವಾದಿ ಸರ್ಕಾರ ಅಂದ್ರೇನು? ಸಮಾಜದಲ್ಲಿರುವ ಎಲ್ಲ ಉತ್ಪಾದನೆಯ ಮೂಲಗಳಾದ ಯಾವುದು? ಭೂಮಿ, ಕಾರ್ಮಿಕರ ಶ್ರಮ, ಬಂಡವಾಳವು ಸಮುದಾಯಕ್ಕೆ ಸೇರಿದ್ದೆಂಬ ಸಿದ್ಧಾಂತ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಶಕ್ತಿಯನುಸಾರವಾಗಿ ದುಡಿದು ತನ್ನ ಅವಶ್ಯಕತೆಗನುಸಾರವಾಗಿ ಪಡೆಯಬೇಕೆಂಬ ತತ್ವವನ್ನು ಪ್ರತಿಪಾದಿಸುವ ಸರ್ಕಾರದ ವ್ಯವಸ್ಥೆಯನ್ನು ಸಮತಾವಾದಿ ಸರ್ಕಾರ ಅಂತ ಕರೀತಾರೆ. ಇಲ್ಲಿ ಯಾವುದೇ ಖಾಸಗಿ ಆಸ್ತಿಗೆ ಅವಕಾಶ ಇಲ್ಲಿ ಇರುವುದಿಲ್ಲ. ಸಮತಾವಾದಿ ಸರ್ಕಾರದಲ್ಲಿ ಯಾವುದೇ ಖಾಸಗಿ ಆಸ್ತಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ಸಮಾನತೆಯ ತತ್ವದ ಆಧಾರ ಮೇಲೆ ನಿಂತಿರುವುದು ಇದು ಸಮತಾವಾದ ಸಮಾಜ. ಇಲ್ಲಿ ಬಡವ ಶ್ರೀಮಂತನೆಂಬ, ಮೇಲು ಕೀಳೆಂಬ ಭೇದ ಭಾವಗಳಿಲ್ಲದೆ ಮಾನವ ಪರವಾದ ವ್ಯವಸ್ಥೆ ಈ ಸಮತಾವಾದಿ ಸರ್ಕಾರವಾಗಿದೆ. ಖಾಸಗಿ ಆಸ್ತಿಯು ಕ್ರಮೇಣ ಶ್ರೀಮಂತ ಮತ್ತು ಬಡವರಲ್ಲಿ ಅಂತರವನ್ನು ಹೆಚ್ಚಿಸಿ ಅಸಮಾನತೆಯನ್ನು ಉಂಟು ಮಾಡ್ತದೆ.
ಈ ಅಸಮಾನತೆಯು ಮುಂದೆ ಬಡವ ಶ್ರೀಮಂತರ ನಡುವೆ ಸಂಘರ್ಷವೂ ಕೂಡ ಉಂಟು ಮಾಡುತ್ತದೆ. ಅಂತಿಮವಾಗಿ ಬಹುಸಂಖ್ಯಾತರಾದ ದುಡಿಯುವ ಜನರಿಗೆ ಜಯ ಅದು ದೊರೆಯುತ್ತದೆ. ಆಗ ಯಾವುದೇ ಭೇದ ಭಾವಗಳಿಲ್ಲದೆ ಸಮಾನತೆಯ ಸಮಾಜ ಸೃಷ್ಟಿಯಾಗ್ತದೆ ಅಂತ ಇಲ್ಲಿ ಎಲ್ಲರೂ ಎಲ್ಲರಿಗಾಗಿ ದುಡಿಯುವ ಸಂಸ್ಕೃತಿ ಎಲ್ಲರನ್ನು ಬೆಳೆದು ಪ್ರತಿಯೊಬ್ಬರಿಗೂ ಕೂಡ ಸುಖವಾಗಿರುವ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಂತ ಈ ವ್ಯವಸ್ಥೆಯ ಪ್ರತಿಪಾದಕರು ಜರ್ಮನಿಯ ತತ್ವಜ್ಞಾನಿಯಾದ ಕಾರ್ಲ್ ಮಾರ್ಕ್ಸ್ರವರು ಸಮತಾವಾದಿ ಸರ್ಕಾರದ ಪ್ರತಿಪಾದಕರಾಗಿದ್ದಾರೆ. ಈ ಸಮತಾವಾದದ ಲಕ್ಷಣಗಳು, ಇದಕ್ಕೆ ಕೆಲವೊಂದು ಗುಣಲಕ್ಷಣಗಳನ್ನು ಇದೆ ಈ ಕೆಳಗಿನಂತೆ. ಒಂದನೇದ್ದು, ಆಸ್ತಿಯು ಸಮುದಾಯದ ಕೈಯಲ್ಲಿರುತ್ತದೆ. ನೋಡಿ, ಆಸ್ತಿ ಎಲ್ಲಿರ್ತದೆ ಅಂದರೆ ಸಮುದಾಯದ ಕೈಯಲ್ಲಿರುತ್ತದೆ. ಅಂದರೆ ಉತ್ಪಾದನೆಗೆ ಬೇಕಾದಂತಹ ಭೂಮಿ, ಕಾರ್ಮಿಕರ ಶ್ರಮ, ಬಂಡವಾಳ ಖಾಸಗಿ ವ್ಯಕ್ತಿಯಲ್ಲಿದ್ದರೆ ಶೋಷಣೆಯ ದಾರಿ ಮಾಡಿಕೊಡ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಪ್ರಜೆಯು ಕೂಡ ತನ್ನ ಸಾಮರ್ಥ್ಯ ತಕ್ಕಂತೆ ದುಡಿಬೇಕು, ಅದರ ಅವಶ್ಯಕತೆಗೆ ತಕ್ಕಂತೆ ಪಡೆಯಬೇಕು ಎಂಬುದೇ ಸಮತಾವಾದದ ತತ್ವವಾಗಿದೆ. ಎರಡನೇದು ಸಮಾನತೆ. ಸಮತಾವಾದದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಎಲ್ಲ ರೀತಿಯಿಂದಲೂ ಸಮಾನಾಗ್ತಿರ್ನೆ. ವರ್ಗ, ಜಾತಿ, ಧರ್ಮ, ಬಣ್ಣದ ಯಾವುದೇ ಆಧಾರದ ಮೇಲೆ ತಾರತಮ್ಯ ಮಾಡದೆ ಎಲ್ಲರೂ ಕೂಡ ಸಮಾನವಾಗಿ ನೋಡ್ಕೊಳ್ತದೆ. ಮೂರನೇದು ವರ್ಗರಹಿತ ಸಮಾಜ. ಸಮತಾವಾದದಲ್ಲಿ ಬಡವ ಶ್ರೀಮಂತರೆಂಬ ವರ್ಗಗಳೇ ಕೂಡ ಅಲ್ಲಿ ಇರುವುದಿಲ್ಲ. ಹಾಗಾಗಿ ವರ್ಗರಹಿತ ಸಮಾಜವನ್ನು ನಿರ್ಮಾಣ ಅಲ್ಲಿ ಮಾಡ್ತದೆ. ದುಡಿಯುವ ವರ್ಗ ಒಂದೇ ಇರಬೇಕೆಂಬ ಸಮತಾವಾದದ ತತ್ವವಾಗಿದೆ. ದುಡಿಯುವ ವರ್ಗ ಒಂದೇ ಇರಬೇಕು, ಸಮವಾಗಿ ಸಮತಾವಾದದ ತತ್ವವಾಗಿದೆ. ನಾಲ್ಕನೇದು ಕಾರ್ಮಿಕರಿಗೆ ಅಧಿಕಾರ. ಕಾರ್ಮಿಕರಿಗೆ ಅಧಿಕಾರ. ಖಾಸಗಿ ಆಸ್ತಿ ಅಸ್ತಿತ್ವದಲ್ಲಿದ್ದರೆ ಕ್ರಮೇಣ ಲಾಭ ಕೂಡ ಅಲ್ಲಿ ಹೆಸರಿನಲ್ಲಿ ಶೋಷಣೆ ನಡೆದು ಮುಂದೆ ವರ್ಗದ ಸೃಷ್ಟಿಯಾಗ್ತದೆ. ಬಡವ ಶ್ರೀಮಂತರ ನಡುವೆ ಘರ್ಷಣೆ ಕೂಡ ಅಲ್ಲಿ ಅಂತಿಮವಾಗಿ ಅಧಿಕಾರವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾರ್ಮಿಕರಿಗೆ ದೊರೆಯುತ್ತದೆ. ಐದನೇದು ಕ್ರಾಂತಿಕಾರಿ ಬದಲಾವಣೆ. ಈ ಸಮತಾವಾದಿ ವ್ಯವಸ್ಥೆಯಲ್ಲಿ ಸಮಾಜದ ಬದಲಾವಣೆಯು ಕೂಡ ಕ್ಷಿಪ್ರಗತಿಯಲ್ಲಿ ನಡೆಯುತ್ತಿರ್ತದೆ. ಆಗ ಪ್ರತಿಯೊಬ್ಬರಿಗೂ ಸಮಾನವಾದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಅವಕಾಶಗಳನ್ನು ಅಲ್ಲಿ ಲಭಿಸಲಿಕ್ಕೆ ಅವಕಾಶ ಇರ್ತದೆ. ಎಲ್ಲರೂ ಕೂಡ ಸುಖ ಸಮಾನತೆಯಿಂದ ಜೀವನ ನಡೆಸಬಹುದು. ಒಟ್ಟಿನಲ್ಲಿ ಈ ಸಮತಾವಾದವು ಮಾನವ ಪರವಾದ ಸರ್ಕಾರ ವ್ಯವಸ್ಥೆಯಾಗಿದ್ದು, ಪ್ರತಿಯೊಬ್ಬ ಪ್ರಜೆಯು ಸಮಾನತೆಯನ್ನು ಮತ್ತು ಶೋಷಣೆ ಮುಕ್ತ ಜೀವನವನ್ನು ನಡೆಸಲಿಕ್ಕೆ ಈ ಸಮತಾವಾದಿ ಸರ್ಕಾರ ಜಾರಿಗೆ ಆವಾಗ ತಂದಿದ್ದರು. ಇವೆಲ್ಲವೂ ಕೂಡ ಸಮತಾವಾದ ಸರ್ಕಾರ ಮತ್ತು ಸರ್ವಾಧಿಕಾರ ಮತ್ತು ಪ್ರಜಾಪ್ರಭುತ್ವದ ಸರ್ಕಾರ ಕುರಿತು ಇವತ್ತು ನೋಡಿದ್ದೀವಿ. Please my channel share, like and subscribe and thank you.